ನಮಸ್ಕಾರ, ಹಾಯ್, ಹೇಗಿದ್ದೀರಾ ಎಲ್ರು? ನಾನು ವಿದ್ಯಾ ಮಲ್ನಾಡ್ ಮಾತಾಡ್ತಾ ಇರೋದು. ಈ ಸಲದ ದಸರಾ ಡಿಫ್ರೆಂಟ್ ಆಗಿ ಸೌಂಡ್ ಮಾಡ್ತಾ ಇದೆ. ಅದು ದಸರಾ ಉದ್ಘಾಟನೆಗೆ ಸಿದ್ದರಾಮಯ್ಯ ಬಾನು ಮುಷ್ತಾಕ್ ಅವ್ರನ್ನ ಆಹ್ವಾನ ಮಾಡಿರೋದು. ಈಗ ಎಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇರೋದು ಒಂದು ಗುಂಪು ಏನು ಅಂದ್ರೆ, ಮುಸಲ್ಮಾನ ಹೆಣ್ಣು ಮಗಳನ್ನ ಕರ್ಕೊಂಡು ಬಂದು ನೀವು ತಾಯಿ ಚಾಮುಂಡೇಶ್ವರಿಯ ಪುಷ್ಪಾರ್ಚನೆ ಮಾಡಿ, ದೀಪ ಬೆಳಗಿ, ಅರಿಶಿನ ಕುಂಕುಮ ಹಚ್ಚಿ ಉದ್ಘಾಟನೆ ಮಾಡಿ ಅಂದ್ರೆ ಹೆಂಗೆ ಸರಿಯಾಗುತ್ತಾ? ಮುಸಲ್ಮಾನರು ಅಲ್ಲ ಒಬ್ಬನೇ ದೇವ್ರು ಅಂತಾರೆ, ಅಲ್ಲನನ್ನ ಬಿಟ್ರೆ ಬೇರೆ ಯಾವ ದೇವ್ರು ಇಲ್ಲ ಅಂತಾರೆ, ಮೂರ್ತಿ ಪೂಜೆನ ಅವ್ರು ಒಪ್ಪೋದೇ ಇಲ್ಲ. ಅಂತವ್ರ ಕೈಲಿ ಬಂದು ನೀವು ನಾಡ ದೇವತೆಯ ಚಾಮುಂಡೇಶ್ವರಿಗೆ ದೀಪ ಬೆಳಗಿಸ್ತೀವಿ ಅಂದ್ರೆ ಹೇಗ್ ಸರ್ ಆಗುತ್ತೆ? ಅವ್ರನ್ನ ಬಿಟ್ಟು ನಿಮಗ್ ಬೇರೆ ಯಾರೂ ಸಿಗ್ಲಿಲ್ವಾ? ಡೆಫಿನೆಟ್ಲಿ ಹೌದು, ಅವ್ರನ್ನ ಒಪ್ಕೊಳ್ಳೋಣ, ಅವರ ಸಾಧನೆಯನ್ನ ಒಪ್ಕೊಳ್ಳೋಣ. ಅದಕ್ಕೆ ಬೇರೆದ್ದೇ ಆದಂತಹ ಸ್ಥಾನ ಕೊಡಿ, ನೀವು ಬೇರೆ ಕಾರ್ಯಕ್ರಮಗಳಿಗೆ ಕರೀರಿ ಅವ್ರನ್ನ, ಇದಕ್ಕೆ ಬೇಡ ಅಂತ ಅಪಸ್ವರ ಎತ್ತುತ್ತಾ ಇದ್ದಾರೆ. ಡೀಟೇಲ್ಡ್ ಆಗಿ ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇರೋದು, ಬಾನು ಮುಷ್ತಾಕ್ ಒಬ್ಬ ರೈತ ಸಂಘದಲ್ಲಿ ಅದ್ಭುತವಾಗಿ ಗುರುತಿಸ್ಕೊಂಡಂತಹ ಮಹಿಳೆ, ಹಾಗೆ ಕನ್ನಡ ಚಳುವಳಿಯಲ್ಲಿ ಕೆಲಸ ಮಾಡಿದ್ದಾರೆ, ಪ್ರಗತಿಪರ ಚಿಂತಕರು, ಹಾಗಾಗಿ ಈ ಹೆಣ್ಣು ಮಗಳನ್ನ ದಸರಾ ಉದ್ಘಾಟನೆಗೆ ನಾವು ಕರೀತಾ ಇದ್ದೀವಿ ಅಂತ ಹೇಳಿದ್ದೇ ತಡ ವಿರೋಧ ಮಾಡುವವರ ಧ್ವನಿ ಹೆಚ್ಚಾಗಿದೆ. ಯಾರ್ಯಾರು ವಿರೋಧ ಮಾಡಿದ್ರು, ಏನೇನ್ ಹೇಳಿದ್ರು ಅಂತ ನೋಡ್ತಾ ಹೋಗೋಣ ನಾವು. ಪ್ರತಾಪ್ ಸಿಂಹ ಅವ್ರು ಹೇಳ್ತಾರೆ, ಇಸ್ಲಾಮಲ್ಲಿ ಅಲ್ಲ ಬಿಟ್ರೆ ಬೇರೊಂದ್ ದೇವ್ರಿಲ್ಲ ಅಂತಾರೆ ಅವರು. ಹಾಗಾದ್ರೆ ಬಾನು ಮುಷ್ತಾಕ್ ಅವ್ರು ಹೆಂಗೆ ತಾಯಿ ಚಾಮುಂಡೇಶ್ವರಿಯನ್ನ ದೇವ್ರು ಅಂತ ಒಪ್ಕೊಳ್ತಾರೆ? ಸಾಧ್ಯನಾ ಇದು? ಅವ್ರ ಧರ್ಮ ಒಪ್ಪತ್ತಾ, ಅವ್ರ ಮನ್ಸು ಒಪ್ಪತ್ತಾ ಇದನ್ನ ಅಂತ ಪ್ರತಾಪ್ ಸಿಂಹ ಅವ್ರು ಕೇಳಿದ್ರೆ, ಮುಷ್ತಾಕ್ ಬೂಕರ್ ಪ್ರಶಸ್ತಿಯನ್ನ ಪಡೆದಿರೋದಕ್ಕೆ ಬೇಕಿದ್ರೆ ಮುಂದಿನ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಅವರನ್ನು ಮಾಡೋಣ. ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಯ ಪ್ರತೀಕ ಅಂತ ಕರೆಸ್ಕೊಳ್ಳೋ ದಸರಾ ಉದ್ಘಾಟನೆಗೆ ಅವರನ್ನ ಕರೆಯೋದು ಬೇಡ, ದಯವಿಟ್ಟು ಸಿದ್ದರಾಮಯ್ಯ ಅವರ ಇದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಕೂಗವರ ಅಥವಾ ಹೇಳೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇದರ ಜೊತೆಗೆ ಚಕ್ರವರ್ತಿ ಸೂಲಿಬೆಲೆ ಅವರು ಕೂಡ ಮಾತನಾಡಿದ್ದಾರೆ. ಅವರು ಬಾನು ಮುಷ್ತಾಕ್ ಅವ್ರನ್ನೇ ಪ್ರಶ್ನೆ ಮಾಡಿದ್ದಾರೆ. ಏನಂತ, ಕನ್ನಡ ಭುವನೇಶ್ವರಿಯನ್ನ ಸಹಿಸಲಾಗದವರು ಚಾಮುಂಡಿ ತಾಯಿಯ ವೈಭವಕ್ಕೆ ತಲೆಬಾಗೋಕ್ ಒಪ್ಪಿದ್ದಾದ್ರೂ ಯಾಕೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಿಮಗೆ ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗಿರ್ಬೋದು, ಕನ್ನಡ ಭುವನೇಶ್ವರಿಗೂ ಚಾಮುಂಡೇಶ್ವರಿಗೆ ಯಾಕೆ ಲಿಂಕ್ ಮಾಡ್ತಾ ಇದ್ದಾರೆ ಅಂತ. ಇದೇ ಬಾನು ಮುಷ್ತಾಕ್ ಅವರು ಒಂದು ವೇದಿಕೆಯಲ್ಲಿ ಮಾತಾಡ್ತಾರೆ. ಅದು ನೀವು ಕನ್ನಡವನ್ನ ತಗೊಂಡೋಗಿ ಕನ್ನಡದ ಭುವನೇಶ್ವರನ್ಯ ಭುವನೇಶ್ವರಿಯನ್ನಾಗಿ ಮಾಡಿದ್ರಿ, ಆ ಆಕೆಯ ಬಾವುಟಕ್ಕೆ ಅರಿಶಿನ ಕುಂಕುಮವನ್ನ ಹಚ್ಚಿದ್ರಿ, ತಗೊಂಡೋಗಿ ದೇವಸ್ಥಾನದ ಒಳ ಕೂರ್ಸಿದ್ರಿ. ದರ್ಗಾಕ್ ಹೋಗುವ ನಾನು ಕನ್ನಡದ ಭುವನೇಶ್ವರಿಯನ್ನ ಹೇಗ್ ರಿಸೀವ್ ಮಾಡ್ಕೊಳ್ಳಿ, ಹೇಗ್ ಒಪ್ಕೊಳ್ಳೋಕ್ ಸಾಧ್ಯ ಆಗತ್ತೆ ಅನ್ನೋ ಮಾತಾಡಿದ್ರು. ಆ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅದಕ್ಕೆ ಎಲ್ರು ಕನ್ನಡದ ಭುವನೇಶ್ವರಿಯನ್ನೇ ಒಪ್ಕೊಳ್ಳೋದಲ್ಲೇ ಇದ್ದವರು ನಾಡದೇವಿ ಚಾಮುಂಡೇಶ್ವರಿ ತಾಯಿಯನ್ನ ಒಪ್ಕೊಳ್ತಾರಾ? ಸಾಧ್ಯನಾ? ಯಾಕೆ ಅವರಿಂದ ಉದ್ಘಾಟನೆ ಬೇಕು? ಬೇರೆ ವೇದಿಕೆಯಲ್ಲಿ ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಇನ್ನು ಮುಂದುವರೆದು ಯತ್ನಾಳ್ ಅವ್ರು ಹೇಳ್ತಾರೆ, ವೈಯಕ್ತಿಕವಾಗಿ ನಾನು ಮುಷ್ತಾಕ್ ಅವರ ಅಭಿಮಾನಿ, ಅವರ ಸಾಹಿತಿಗಳನ್ನ ಓದಿದ್ದೀನಿ, ಪುಸ್ತಕಗಳನ್ನ ಓದಿದ್ದೀನಿ, ನಾನು ಸಾಹಿತ್ಯಗಳನ್ನು ಓದಿದ್ದೀನಿ. ಆದ್ರೆ ದಸರಾ ಉದ್ಘಾಟನೆಗೆ ಇದು ಸೂಕ್ತ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ನೋಡಿ, ವೈಯಕ್ತಿಕವಾಗಿ ನಾನು ಅವ್ರನ್ನ ಒಪ್ಕೊಳ್ತೀನಿ, ಅದ್ಭುತವಾದಂತಹ ಲೇಖಕಿ ಹಾಗೂ ಹೋರಾಟಗಾರ್ತಿಯಾಗಿ ನಾನು ಗೌರವಿಸ್ತೀನಿ ಅವ್ರನ್ನ. ಆದ್ರೆ ಚಾಮುಂಡೇಶ್ವರಿ ದೇವಿಗೆ ಪುಷ್ಪಾರ್ಚನೆ ಸಲ್ಲಿಸಿ ದೀಪ ಬೆಳಗೋದ್ರ ಮೂಲಕ ದಸರಾ ಉದ್ಘಾಟಿಸೋದು ಅವರ ಸ್ವಂತ ಧಾರ್ಮಿಕ ನಂಬಿಕೆಗೆ ಅದು ವಿರುದ್ಧವಾಗಿದೆ. ಬರೀ ನಮ್ಮ ಧಾರ್ಮಿಕ ನಂಬಿಕೆಗಲ್ಲ, ಅವರ ಧಾರ್ಮಿಕ ನಂಬಿಕೆಗೂ ಅದು ವಿರುದ್ಧವಾಗಿರುತ್ತೆ. ಯಾಕೆ ಬೇಕು ಈ ತಗಾದೆ? ಅದನ್ನ ಹೊರತುಪಡಿಸಿ ಇಲ್ಲಿ ತನಕ ಹೇಗಾಗ್ತಾ ಇತ್ತು ಹಾಗೆ ದಸರಾ ಉದ್ಘಾಟನೆ ಆಗ್ಲಿ, ಬೇಕಾದ್ರೆ ಅಲ್ಲಿ ನಡೆಯುವಂತಹ ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಅವ್ರನ್ನ ಮುಖ್ಯ ಅತಿಥಿಯನ್ನಾಗಿ ಕರೀರಿ ಬೇಕಾದ್ರೆ. ಆಮೇಲೆ ಇನ್ನೊಂದು ನೆನಪಿರ್ಲಿ, ಮುಸ್ಲಿಮರು ಅನ್ನೋ ಕಾರಣಕ್ಕೆ ನಾವು ವಿರೋ ಇದನ್ನ ವಿರೋಧ ಮಾಡ್ತಾ ಇಲ್ಲ. ನಾಡ ಹಬ್ಬ ದಸರಾ ಉತ್ಸವ ಇದೆಯಲ್ಲ, ಇದು ಜಾತ್ಯತೀತದ ಪ್ರತೀಕತೆ ಅಲ್ಲ, ಇದು ಜಾತ್ಯತೀತದ ಪ್ರತೀಕ ಅಲ್ಲ, ಇದು ಧಾರ್ಮಿಕ ಆಚರಣೆ ಇದು. ಅದಕ್ಕೆ ಘಾಸಿ ಆಗುವಂತಹ ಕೆಲಸ ಅಲ್ಲಿಂದಲೂ ಆಗೋದು ಬೇಡ, ನಾವು ಕೂಡ ಅದು ಒಪ್ಕೊಳ್ಳೋದು ಬೇಡ. ಬೇರೊಂದು ಕಾರ್ಯಕ್ರಮದಲ್ಲಿ ಅವರಿಗೆ ವೇದಿಕೆಯನ್ನ ಮಾಡಿಕೊಡಿ ಅಂತ ಒಂದು ವಿರೋಧವ ವ್ಯಕ್ತಪಡಿಸುವ ಗುಂಪೆದ್ದಿದೆ. ಇದರ ನಡುವೆ ಅಲ್ಲರಿ ನಾಡ ಹಬ್ಬ ದಸರಾ ಅಂತ ಬರುತ್ತೆ, ದೇಶಾದ್ಯಂತ ಜನ ಅಲ್ಲಿಗೆ ಬರ್ತಾರೆ, ಆ ದಸರಾವನ್ನ ಕಣ್ತುಂಬ್ಕೊಳ್ತಾರೆ. ಇಲ್ಲಿ ನೀವು ಧರ್ಮ ಧರ್ಮ ಅಂತ ವಿಷಬೀಜ ಬಿತ್ತುವ ಕೆಲಸ ಎಷ್ಟರ ಮಟ್ಟಿಗೆ ಸರಿ? ಯಾಕೆ ಹೇಗ್ ಮಾಡ್ತಾ ಇದ್ದೀರಿ? ಬೂಕರ್ ಪ್ರಶಸ್ತಿಯ ಗೌರವ ಮತ್ತು ಅದರ ಸಾಧನೆ ಗೊತ್ತಿರೋರು ಯಾರು ಕೂಡ ಈ ಪ್ರಶ್ನೆಯನ್ನ ಮಾಡ್ತಾ ಇರ್ಲಿಲ್ಲ. ಒಬ್ಬ ಹೆಣ್ಣು ಮಗಳನ್ನ, ಅದರಲ್ಲೂ ಮುಸ್ಲಿಂ ಧರ್ಮಕ್ಕೆ ಸಂಬಂಧಪಟ್ಟಂತವಳು ಅಂತ ಈ ವಿಚಾರದಿಂದ ನೀವು ದೂರ ಇಡ್ತೀರಾ ಅಂದ್ರೆ ಎಂತ ವಿಕೃತ ಮನಸ್ಸ್ರಿ ನಿಮ್ದು ಅಂತ ಒಂದು ಗುಂಪು ಮತ್ತೊಂದು ಪ್ರಶ್ನೆ ಮಾಡ್ತಾ ಇದೆ. ವಿಶ್ವಮಾನ್ಯರ ವಿರುದ್ಧ ವಿಕೃತಿ ಮೆರಿತಾ ಇದ್ದಾರೆ, ಕನ್ನಡ ಸಾಹಿತ್ಯಕ್ಕೆ ಅವರ ಕೊಡುಗೆ ಏನು ಅನ್ನೋದು ಅರಿವಿಲ್ಲದೆ ಒಬ್ಬ ಹೆಣ್ಣು ಮಗಳ ಬಗ್ಗೆ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಸರಿ ಇದು? ಅರಿವಿಲ್ಲದವರು ಒಬ್ಬ ಮುಸಲ್ಮಾನ ಮಹಿಳೆ ಅನ್ನೋ ಕಾರಣಕ್ಕೆ ಹೀಗೆ ಮಾಡೋದು ಒಪ್ಕೊಳ್ಳುತ್ತಾ ಸಮಾಜ ಅನ್ನುವ ಪ್ರಶ್ನೆ ಕೂಡ ಹೇಳ್ತಾ ಇದೆ. ಸೊ ಇದಿಷ್ಟು ನನ್ನ ಅಭಿಪ್ರಾಯ ಅಲ್ಲ, ಬದಲಿಗೆ ರಾಜಕೀಯವಾಗಿ ಮತ್ತು ಧಾರ್ಮಿಕವಾಗಿ ಯಾರ್ಯಾರ ಅಭಿಪ್ರಾಯ ಹೇಗಿದೆ ಅನ್ನೋದನ್ನ ನಿಮ್ಮ ಮುಂದಿಟ್ಟಿದ್ದೀನಿ. ನಿಮಗೇನ್ ಅನ್ನಿಸ್ತು? ಒಬ್ಬ ಮುಸಲ್ಮಾನ ಹೆಣ್ಣು ಮಗಳಾಗಿ ಬಾನು ಮುಷ್ತಾಕ್ ಅವ್ರನ್ನ ನೋಡ್ತೀರೋ ಅಥವಾ ಕನ್ನಡ ಸಾಹಿತ್ಯಕ್ಕೆ ಅವ್ರು ಕೊಟ್ಟಿರುವ ಕೊಡುಗೆಗಳನ್ನ ಪರಿಗಣಿಸ್ತೀರೋ? ಮೂರ್ತಿ ಪೂಜೆಯನ್ನೇ ಒಪ್ಪಲ್ಲ, ಹಣೆಗೆ ಸಿಂಧೂರವನ್ನೇ ಇಡಲ್ಲ ಅಂಥವ್ರು ಕುಂಕುಮಧಾರಿಣಿ ಹರಿಶಿಣ ಶೋಭಿನಿ ಅಂತ ಕರೆಸ್ಕೊಳ್ಳುವ ಚಾಮುಂಡೇಶ್ವರಿ ತಾಯಿಗೆ ಬಂದು ಅರಿಶಿನ ಹಚ್ಚುತ್ತಾರೆ, ಪುಷ್ಪಾರ್ಚನೆ ಮಾಡ್ತಾರೆ ಅಂದ್ರೆ ಮನಸ್ಸಿಂದ ಮಾಡಕ್ ಸಾಧ್ಯ ಆಗತ್ತಾ? ಇದನ್ನು ಒಪ್ಕೊಳ್ಬೇಕಾ ಅನ್ನುವ ಪ್ರಶ್ನೆಯ ಜೊತೆಗೆ ನೀವು ನಿಂತ್ಕೊಳ್ತಿರೋ. ನಿಮಗ್ ಬಿಟ್ಟಿದ್ದು. ಏನ್ ಅನ್ನಿಸ್ತು ಈ ವಿಡಿಯೋ ಕಾಮೆಂಟ್ ಹಾಕಿ. ಮತ್ತು ಇದು ಹೊಸ ಚಾನೆಲ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ, ಸಿಗೋಣ ಮತ್ತೆ.